ಮಲ್ಲಾಪುರ PG Vitthal ಮಂದಿರದಲ್ಲಿ ನಮ್ಮ ಎಲ್ಲ ಸಂತ ಮಂಡಳಿ ವತಿಯಿಂದ ನಮ್ಮ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಕನ್ನಡ ಪರ ಸಂಘಟನೆಯ ಹೋರಾಟಗಾರರಾದ ಸನ್ಮಾನ್ಯ ಶ್ರೀಕಾಂತ ಮಹಾಜನ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರನ್ನು ನಾವೆಲ್ಲ ಇವತ್ತು ಸತ್ಕಾರ ಮಾಡ್ತಾ ಇದ್ದೇವೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಶಕ್ತಿ ಕೊಡಲಿ ಅಂತ ನಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಂಗಾರೆ ಬಾಯಲ್ಲಿ.
ಹೋಗಲಿ ಪಟ್ನ.
ಆ ಕಡೆ ನೋಡ್ರಿ, ಆ ಕಡೆ.
ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಹುಟ್ಟು ಸಾವಿನ ನಡುವೆ ಏನು ನಾವು ಮಾಡ್ಯೋ ಇದ ಒಂದು ಶಾಶ್ವತ. ಎರಡು ಒಂದು ಜೀವನದೊಳಗೆ ಎರಡು ಟರ್ಮ್ ಬರ್ತಾವೆ. ಒಂದು ಒಂದನೇ ಟರ್ಮ್ ಏನಪ್ಪಾ ಅಂತೇಳಿ ಅಂತಂದ್ರೆ ನಮ್ಮ
ನೀವು ಸರಿ ಸಚಿವರು ದೇವ್ರು ಬರ್ಲಿ ಪುರ.
ನಮ್ಮ ಲಗ್ನ ಅಥವಾ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಜನ ಬಂದದ, ಎಷ್ಟು ಜನಕ್ಕೆ ನಾವು ಅತಿಥಿ ಸತ್ಕಾರ ಮಾಡ್ಯಾವ, ಎಷ್ಟು ಜನ ನಮ್ಮ ಒಂದು ಕಾರ್ಯಕ್ರಮ ಕೂಡ್ಯಾರ ಅನ್ನೋದು ಒಂದು. ಇನ್ನೊಂದು ಏನಪ್ಪ ಅಂತೇಳಿ ಅಂದ್ರೆ ನಾವು ಹೊಂಟೆಳೆದಾಗ ಈ ಪರಲೋಕ ಯಾತ್ರೆಯನ್ನು ಮಾಡಿಕೊಂಡು ನಾವು ಹೋಗೋ ಕಾಲಕ್ಕೆ ಎಷ್ಟು ಜನ ಕೂಡಿದ್ರು ಅಂದಾಗ ಸ್ವರ್ಗ ನರಕ ಎರಡೂ ಇಲ್ಲೇ ನಮ್ಗೆ ಗೊತ್ತಾಗ್ತೈತೆ ಅನ್ನೋ ಒಂದು ಅಂಥ ಒಂದು ಇದ್ರೊಳಗೆ ನಮ್ಮೂರಿನ ದಣಿ ಆದಂಥ ಇನಾಮದಾರರ ಅಳಿಯರಾದಂಥ ಶ್ರೀಕಾಂತ್ ಮಹಾಜನ್ ಅವರು ಸಾಮಾಜಿಕ, ಸಾರ್ವತ್ರಿಕ ಮತ್ತು ಎಲ್ಲ ಕಾರ್ಯಕ್ರಮದೊಳಗೂ ಭಾಗಿಯಾಗಿ ಒಂದು ಸಾವುದಾಗಿರ್ಬೋದು, ಒಂದು ನೋವುದಾಗಿರ್ಬೋದು, ಒಂದು ಸಾಮಾಜಿಕ ಎಲ್ಲ ಕಾರ್ಯದೊಳಗೆ ತೊಡ್ಕೊಂಡ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಂಥ ಶ್ರೀಕಾಂತ್ ಮಹಾಜನ್ ಅವರು ಈಗ ಏನಿದ್ವಿ ಎಲ್ಲ ಒಂದು ಬಳಗ ಏನೈತೆ, ಈ ಬಳಗ ಒಂದು ಸತ್ಕಾರದ ಜೊತೆಗೆ ಔತಣ ಕೂಟನೂ ಇದನ್ನು ಏರ್ಪಡಿಸ್ಯಾರ.
ಬರ್ರಿ.
ಅವರಿಗೆ ಇನ್ನೂ ಭಗವಂತ ನೂರು ಅಲ್ಲ ನೂರಾರು ವರ್ಷಗಳನ್ನು ಆಯುಷ್ ಕೊಟ್ಟ ಅವ್ರನ್ನ ಕಾಪಾಡಲಿ, ಸಮಾಜಮುಖಿಯಾಗಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಗಳನ್ನು ಅವರು ಮಾಡಲಿ ಅಂತ ಆ ಭಗವಂತ ಪಾಂಡುರಂಗನನ್ನು ಸ್ಮರಿಸಿಕೊಂಡು ಇವತ್ತು ಶ್ರೀಕಾಂತ್ ಮಹಾಜನ್ ಅವರಿಗೆ ಹುಟ್ಟು ಹಬ್ಬದ ಒಂದು ಶುಭಾಶಯವನ್ನು ಹೇಳೋದ್ರ ಜೊತೆಗೆ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನೀವು ಮಾತಾಡೋದು ಬರುವುದಿಲ್ಲ, ನಾವು ಅಟ್ಟ ಮಾತಾಡೋ ಅತಿಥಿಗಳು.
ಈ ಪಾಂಡುರಂಗ ವಿಠ್ಠಲ ಸನ್ನಿಧಿಯಲ್ಲಿ ಮತ್ತು ಎಲ್ಲ ನಮ್ಮ ಹಿರಿಯ ಸಂತ ಮಂಡಳಿ ಪಾಂಡುರಂಗ ಮನೆ ಪುರಂದರದಾಸರು ಪುಣ್ಯತಿಥಿ ಮಾಡಿದ್ದೀವಿ. ಆ ಪುರಂದರದಾಸರು ಸಾಕ್ಷಾತ್ ಪಾಂಡುರಂಗನನ್ನ ಒಲಿಸಿಕೊಂಡದ್ದು ಮಹಾಮಹಿಮರು. ಆ ಪುಣ್ಯತಿಥಿಯಂದು ನಮ್ಮದ ಹುಟ್ಟಿದ ತಿಥಿಯಾಗಿತ್ತು ಮತ್ತು ತಾರೀಕು ಅದೇ ಕೂಡಿ ಬಂದಿತ್ತು. ಜೊತೆಗೆ ಮಹಾಪ್ರಸಾದ ಇಡುವಂಥ ಪ್ರತಿ ಬುಧವಾರ ಪಾಂಡುರಂಗ ವಿಠ್ಠಲ ವಾರವಾಗಿತ್ತು. ಅದಕ್ಕಾಗಿ ಒಂದು ಮಾಡಿದ್ವಿ. ಜೊತೆಗೆ ನಮ್ಮ ಅಭಿಮಾನದ ಪೂರ್ವವಾಗಿ ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲರೂ ಏನು ನಮ್ಮ ಹಿರಿಯರ ನಮ್ಮ ಬಾಳ್ಕು ಇನಾಮದಾರ್ ಇರ್ಬೋದು, ಮಧುಕರ ದೇಶಪಾಂಡೆ ಇರ್ಬೋದು, ಅವರೇನು ಮಾಡಿದ್ರು ಭಕ್ತಿ ಭಾವ ಇಟ್ಟಿದ್ರು. ಆ ಪರಂಪರೆಯನ್ನು ನಮ್ಮ ಮೇಲೂ ಪಾಪ ಹಿರಿಯರು ಹೇಳಿದ್ರು ದಣಿಯರ ಅಂತ, ಈಗ ಯಾರಿಗೂ ದಣಿಯರು ಅಂತ ಇರ್ತಾರೆ. ಯಾಕಂದ್ರೆ ಆಸ್ತಿ ಹೋಗಲಿ ಆಸ್ತಿ ಬರಲಿ ಅವರ ಹೃದಯದಾಗ ನಾವು ಇದೀವಿ, ಅದು ವಿಠ್ಠಲ ಪಾಂಡುರಂಗ ಪುಣ್ಯ ಅಂತ ಹೇಳ್ಬೋದು. ಜೊತೆಗೆ ನಾವು ಏನು ಸಮಾಜ ಕೆಲಸ ಮಾಡ್ತಿರ್ತೀವಿ, ಕೈಲಿ ಈಗ ಮೊಬೈಲ್ ಬಂದಾವ, ಎಕ್ಸ್ಪರ್ಟ್ ಕೈಲಿ ಎಕ್ಸ್ಪ್ರೆಷನ್ ಎಲ್ಲ ಮಾಡ್ತಿರ್ತೀವಿ. ಪ್ರತಿಯೊಬ್ಬರ ನಾವು ಮನುಷ್ಯ ಎಷ್ಟು ದಿವಸ ಬಾಳಿದಾನೆ ಬದುಕಿದಾನೆ ಅನ್ನೋಕ್ಕಿಂತಾನು ಹೆಂಗೆ ಬದುಕಿದಾನೆ ಅದು ಮುಖ್ಯ ಇರ್ತದೆ. ಅದಕ್ಕಾಗಿ ಸಮಾಜಕ್ಕಾಗಿ ನಾವು ಕೆಲಸ ಮಾಡಿದ್ರೆ ನಮಗಾಗಿ ಸಮಾಜ ಮಾಡ್ತದೆ. ಅದಕ್ಕೆ ಇದು ನಿದರ್ಶನ ಅಂತ ಹೇಳ್ಬೋದು. ಈಗಾಗಲೇ ನಾಲ್ಕೈದು ಕಡೆ ನಮ್ಗೆ ಸನ್ಮಾನ ಮಾಡಿದ್ದಾರೆ, ಸತ್ಕಾರ ಮಾಡಿದ್ದಾರೆ. ಆ ಸತ್ಕಾರಕ್ಕಿಂತನೂ ನಿಮ್ಮ ಹೃದಯದಲ್ಲಿ ಏನು ಜಾಗ ಕೊಟ್ಟರೆ ಅದು ದೊಡ್ಡ ಪುಣ್ಯ. ಅದಕ್ಕಾಗಿ ತಮ್ಮೆಲ್ಲರಿಗೂ ವಿಠ್ಠಲ ರುಕ್ಮಿಣಿ ದೇವಸ್ಥಾನ ದೇವರು ಆಯುಷ್ಯ ಆರೋಗ್ಯ ಕಲ್ಪಿಸಿ ಇನ್ನೂ ಹೆಚ್ಚಿನ ಸಮಾಜ ಸೇವೆಯನ್ನು ತಮ್ಮಿಂದಾಗಲಿ ಅಳಿಲು ಸೇವೆಯನ್ನು ಮಾಡಲು ಶಕ್ತಿಯನ್ನು ಪರಮಾತ್ಮ ಕೊಡಲಿ.
ನನಗೆ ಇದನ್ನು ಕೊಡಲಿ ಅಂತ ಹೇಳಿ.
ಜೊತೆಗೆ ನಿಮ್ಮ ಸಹಕಾರ, ಪ್ರತಿಯೊಬ್ಬರು ಸಹಕಾರ ನಾವೇನು ಕೆಲಸ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಸಹಕಾರ ಕೊಡೋದಕ್ಕಾಗಿ, ಸಲಹೆ ನೀಡೋದಕ್ಕಾಗಿ ಹೃತ್ಪೂರ್ವಕವಾಗಿ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.